ಅನ್ನ ಪರಬ್ರಹ್ಮ ಸ್ವರೂಪಂ ಅಂತಾರೆ. ಆಂಗ್ಲಕ್ಕೆ ಮಾರು ಹೋಗಿರೋ ಪ್ರಪಂಚಕ್ಕೆ ಇಂತಹ ಮಂತ್ರ ಮಹತ್ವಗಳು ಮರೆತು ಹೋದಂತಿವೆ. ಮರೆತು ಹೋಗಿದ್ರೆ ಈ ಕಂದನ ಬಾಯಲ್ಲಿ ಒಮ್ಮೆ ಈ ಮಂತ್ರ ಕೇಳಿಬಿಡಿ. ಸದ್ಯ ವೈರಲ್ ಆಗ್ತಿದೆ ಮುಗ್ಧ ಭಾವನೆಯ ತೂಕದ ಮಾತು. ಇದು ಇಂದಿನ ವೈರಲ್ ಸೆಗ್ಮೆಂಟ್ನಲ್ಲಿ.
ತಿನ್ನೋ ಮುಂಚೆ ಮಂತ್ರ ಹೇಳ್ಬೇಕಮ್ಮ.
ಊಟ ಮಾಡೋಕ್ಕಿಂತ ಮುಂಚೆ ಮಂತ್ರ ಹೇಳ್ಬೇಕಾ? ಏನಂತ ಹೇಳ್ಬೇಕು?
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವಲ್ಯಜ ಸಿದ್ಧತ ಭವತಿ ಸಂಭವಿತ ಪಾರ್ವತಿ.
ಗುಡ್ ಮಗ್ನ, ಅನ್ನ ವೇಸ್ಟ್ ಮಾಡಬಾರ್ದಲ್ವಾ? ಅನ್ನ ಏನಪ್ಪ?
ಅನ್ನಪೂರ್ಣೇಶ್ವರಿ.
ಅನ್ನಪೂರ್ಣೇಶ್ವರಿನ? ಅದನ್ನ ಏನ್ ಮಾಡಬಾರ್ದು?
ವೇಸ್ಟ್ ಮಾಡಬಾರ್ದು, ಬಿಸಾಕ್ಬಾರ್ದು, ಅದಕ್ಕೆ ಬೆಳೆ ಕೊಡಬೇಕು.
ವೆರಿ ಗುಡ್ ಮಗ್ನೆ. ಆಮೇಲೆ?
ಬೆಳೆ ಎಲ್ಲ ಯಾರು ಗೊತ್ತಾ? ರೈತರು.
ಇದೆಲ್ಲ ಬೆಳೆಯೋದು ರೈತರ ಮಗ್ನೆ.
ಅವು ಇವತ್ತು ರೈತಾಚರಣೆ ಆ, ರೈತ ಚರಣೆ.
ಹ್ಮ್. ಹ್ಮ್.
ರೈತಾಚರಣೆ ಶುಭಾಶಯಗಳು.
ರೈತರ ದಿನಾಚರಣೆಯ ಶುಭಾಶಯಗಳುನಾ? ಸರಿ ಮಗ್ನೆ, ಆಯ್ತು. ರೈತರಿಲ್ಲ ಅಂದ್ರೆ?
ರೈತ ಇಲ್ಲ ಅಂದ್ರೆ ಊಟ ತಿನ್ನೋಕೆ ಆಗಲ್ಲ.
ಅಯ್ಯೋ, ಊಟ ಇಲ್ದಲೆಲ್ಲ ಏನಾಯ್ತಾರೆ?
ಮನೆಗೆ ಹೋಗ್ಬಿಡ್ತಾರೆ.